ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಮಾವಿನಕಾಯಿ ಸೀಸನಲ್ಲಿ ಒಂದ್ಸಲನಾದರೂ ಈ ಥರ ಪುದೀನ ಮಾವಿನಕಾಯಿ ಶರ್ಬತ್ತು ಹಾಗೆ ಪುದೀನ ಮಾವಿನಕಾಯಿ ಬಳಸ್ಬಿಟ್ಟು ಸೇವ್ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. ರುಬ್ಕೊಳ್ಳೋಕ್ಕೆ ನೋಡಿ, ಒಂದು ಅರ್ಧ ಹುಳಿ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀವಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ. ನಾನಿಲ್ಲಿ 5ರಿಂದ 6 ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಇದೆ, ಒಂದು ಅರ್ಧ ಇಂಚಿನಷ್ಟು ಶುಂಠಿನೂ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಇದೆ, ಒಂದು ಅರ್ಧ ಕಪ್ನಷ್ಟು ಪುದೀನ ಇದೆ. ಈಗ ಇದನ್ನು ರುಬ್ಕೋಬೇಕಾಗತ್ತೆ. ಮಿಕ್ಸಿ ಜಾರಿಗೆ ನೋಡಿ ತುರಿದಿರುವಂತಹ ಹುಳಿ ಮಾವಿನಕಾಯಿ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು, ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನೂ ಬೇಕಿದ್ರೆ ಹಾಕ್ಕೋಬೋದು. ನಾ ಬೆಳ್ಳುಳ್ಳಿ ಬದಲಿಗೆ ಹಿಂಗೆ ಬಳಸ್ತಾ ಇದ್ದೀನಿ. ಜೀರಿಗೆ ಹಾಕೋಣ, ಪುದೀನ ಜೊತೆಯಲ್ಲಿ ಕೊತ್ತಂಬರಿ ಹಾಕೋಣ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ರುಬ್ಕೊಂಡಿದ್ದಾಗಿದೆ. ಇದನ್ನು ಶೋಧಿಸ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ದಪ್ಪ ದಪ್ಪ ಪೀಸಸ್ಸು ಪುದೀನ ಕಡ್ಡಿ ಇತ್ತು ಅಂದರೆ ಬರುತ್ತೆ, ನಮಗೆ ಸೇವ್ ಮಾಡುವಾಗ ಈಸಿಯಾಗಿ ಬರುತ್ತೆ. ಅದರಿಂದ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಮಾಡಿರುವಂತಹ ಈ ಮಾವಿನಕಾಯಿ ಪುದೀನ ಪೇಸ್ಟ್ ಇತ್ತಲ್ವ, ಖಾರ ಹಾಕಿದ್ದು, ಇದನ್ನು ಶೋಧಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮಗೆ ರುಬ್ಬುವಾಗ ಸ್ವಲ್ಪನೇ ನೀರು ಹಾಕ್ಕೋಬೇಕು. ಜೊತೆಗೆ ಈ ಥರ ಶೋಧಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾವು ಸೇವ್ ಮಾಡುವಾಗ ಒಳಗಡೆಯಿಂದ ಕೆಳಗಡೆಯಿಂದ ಸೇವ್ ಹಿಡಿಯಲ್ಲ ಈ ಥರ ದಪ್ಪಂದು ಪಾರ್ಟಿಕಲ್ಸ್ ಇದ್ದರೆ. ನೋಡಿ, ಇದು ಬೇಡ ನಮಗೆ, ಇದು ತಗೊಂಡ್ಬಿಡ್ತೀನಿ. ಈ ಥರ ನುಣ್ಣಗಿರುವಂತಹ ಪೇಸ್ಟ್ ಬೇಕಾಗುತ್ತೆ ನಮಗೆ. ನೀರು ನಾವು ಸ್ವಲ್ಪ ಹಾಕಿರೋದ್ರಿಂದ ಈ ಥರ ಆಗಿದೆ ನೋಡಿ, ಹೀಗೆ ಇರಬೇಕಿದು. ಈಗ ಅದಕ್ಕೆ ನೋಡಿ 1 ಕಪ್ನಷ್ಟು ಕಡಲೆ ಹಿಟ್ಟನ್ನ ಇಟ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟು. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಬಿಸಿಯಾಗಿರುವಂತಹ ಎಣ್ಣೆ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಚಿಟಿಕೆ ಹಿಂಗಿದೆ, ಚಿಟಿಕೆ ಅರಿಶಿನ ಇದೆ. ನಾ ಫುಡ್ ಕಲರ್ ಬಳಸ್ತಾ ಇಲ್ಲ, ಅರಿಶಿನ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಗ್ರೀನ್ ಕಲರ್ ಫುಡ್ ಕಲರ್ನು ಹಾಕ್ಕೋಬೋದು, ಇನ್ನೂ ಒಳ್ಳೆ ಕಲರ್ ಬರುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಈಗ ಕಲಿಸ್ಕೊಳ್ಳೋಣ. ನೋಡಿಕೊಂಡು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹಿಟ್ಟು ಯಾವ ಹದಕ್ಕಿದೆ ಅಂತ ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ನೀರು ಯಾವಾಗೂ ಜಾಸ್ತಿ ಹಾಕೋದು ಬೇಡ. ಇದನ್ನ ಇವಾಗ ಕೈಯಿಂದ ಕಲಿಸ್ಕೊಳ್ಳೋಣ.
ನೋಡಿ, ಇದು ಸ್ವಲ್ಪ ಸಾಫ್ಟ್ ಅನಿಸ್ತಾ ಇದೆ ನನಗೆ. ಇನ್ನೊಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿಗರಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಜಾಸ್ತಿ ಹಾಕಬಾರ್ದು ರುಬ್ಬುವಾಗ, ಇಲ್ಲಾಂದರೆ ಕಲಸುವಾಗ ತುಂಬಾ ಕಡಲೆ ಹಿಟ್ಟು ಬೇಕಾಗುತ್ತೆ. ಆ ಹುಳಿ ಫ್ಲೇವರು, ಪುದೀನ ಫ್ಲೇವರು ನಿಮ್ಗೆ ಸಿಗಲ್ಲ. ಅದರಿಂದ ರುಬ್ಬುವಾಗ ತುಂಬಾ ಕಮ್ಮಿ ನೀರು ಹಾಕ್ಕೋಬೇಕು. ನೋಡಿ, ಹಿಟ್ಟು ಇವಾಗ ಕಲಿಸ್ಕೊಂಡಿದ್ದಾಗಿದೆ. ಈ ಹದ್ದಲ್ಲಿದೆ ನೋಡಿ. ಇದನ್ನಿವಾಗ ಡಾಣಿ ಹುರುಳಿಗೆ ಹಾಕೋಣ. ನೋಡಿ, ಈ ಸ್ವಲ್ಪ ದಪ್ಪನಿರುವಂತಹ ಸೇವ್ ಪ್ಲೇಟ್ನ ಇದಕ್ಕೆ ಹಾಕ್ಕೊಂಡು ಫಿಟ್ ಮಾಡ್ಕೊಳ್ಳೋಣ. ಇದರೊಳಗಡೆ ಈ ಹಿಟ್ಟನ್ನ ಇಟ್ಕೋಬೇಕಾಗತ್ತೆ. ಈ ಡಾಣಿ ಹುರುಳಿಗೆ ಈ ಹಿಟ್ಟನ್ನ ತುಂಬ್ಕೊಳ್ಳೋಣ. ತುಂಬಿದ ನಂತರ ಇದನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನೀವು ಡೈರೆಕ್ಟಾಗಿ ಎಣ್ಣೆ ಒಳಗಡೆ ಪ್ರೆಸ್ ಮಾಡ್ಕೋಬೋದು, ಅಥವಾ ಒಂದು ಸೌಟ್ ಮೇಲೆ ಇದನ್ನು ಪ್ರೆಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಇವಾಗ ಡೈರೆಕ್ಟಾಗಿ ಮಾಡಿ ತೋರಿಸ್ತೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ನೋಡಿ. ನಾನು ಇದರೊಳಗಡೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನಾವು ಶೋಧಿಸ್ಕೊಳ್ಳೋದ್ರಿಂದ ಈ ಥರ ಪ್ರೆಸ್ ಮಾಡುವಾಗ ಏನೂ ಆಗಲ್ಲ, ಪ್ರಾಬ್ಲಮ್ ಬರಲ್ಲ. ನೋಡಿ, ಒತ್ಕೊಂಡಿದ್ದೀನಿ. ಇದನ್ನ ಹೀಗೆ ಬಿಟ್ಬಿಡೋಣ. ಒಂದೆರಡು ನಿಮಿಷ ಆದ ನಂತರ ಈ ನೊರೆ ಕಮ್ಮಿ ಆಗುತ್ತೆ, ತಿರ್ಗಾ ಮೇಲೆ ತೇಲ್ ಬರುತ್ತೆ. ಸ್ವಲ್ಪ ಕ್ರಿಸ್ಪಿ ಆದ ನಂತರ ತಿರುಗಿಸ್ಬಿಟ್ಟು ಆ ಕಡೆನೂ ಕರ್ಕೋಬೇಕಾಗತ್ತೆ ಗರ್ಗರಿ ಆಗೋವರೆಗೂ. ನೋಡಿ, ಇದು ನೊರೆ ನಿಂತಿದೆ, ಸ್ವಲ್ಪ ಗರ್ಗರಿಯಾಗಿದೆ. ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಆ ಕಡೆ ಭಾಗನೂ ಸ್ವಲ್ಪ ಗರ್ಗರಿ ಆಗಬೇಕು, ಹೊಂಬಣ್ಣಾಗಿ ಬರಬೇಕು. ನೋಡಿ, ಆ ಕಡೆ ಭಾಗನೂ ಆಗಿದೆ. ಇದನ್ನು ತಕ್ಕೊತಾ ಇದೆ ನೋಡಿ. ಇದೇ ಥರ ಮಿಕ್ಕೆಲ್ಲ ಡಾಣಿಗಳನ್ನ ಮಾಡ್ಕೊಳ್ಳೋಣ. ಮಾವಿನಕಾಯಿ ಪುದೀನ ಶರ್ಬತ್ಗೆ ನೋಡಿ, ಇಲ್ಲಿ ಹುಳಿಯಾಗಿರುವಂತಹ ಒಂದು ಮಾವಿನಕಾಯಿ ತೊಗೊಂಡಿದ್ದೀವಿ. ಒಂದು 3/4 ಕಪ್ನಷ್ಟು ಪುದೀನ ಇದೆ. 1 ಸ್ಪೂನಷ್ಟು ಸಬ್ಜಾ ಬೀಜನ ತೊಳೆದ್ಬಿಟ್ಟು ನೆನೆಸ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಚಿಟಿಕೆಯಷ್ಟು ಹುರಿದಿರುವಂತಹ ಜೀರಿಗೆ ಪುಡಿ, ಒಂದು 3 ಮೆಣಸಿನಕಾಳು, ಚಿಟಿಕೆ ಬ್ಲ್ಯಾಕ್ ಸಾಲ್ಟ್ ಇದೆ. ನಿಮ್ಗೆ ಸಿಹಿ ತಕ್ಕಷ್ಟು ಬೆಲ್ಲ ಹಾಕೋಬೋದು, ಜೇನುತುಪ್ಪ ಹಾಕೋಬೋದು, ಕಲ್ಸಕ್ಕರೆ ಅಥವಾ ಸಕ್ಕರೆ ಏನಾದರೂ ಬಳಸ್ಕೋಬೋದು. ನೀರು ಬೇಕಾಗುತ್ತೆ. ಈಗ ರುಬ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ನೋಡಿ, ಹುಳಿ ಮಾವಿನಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದೇ ನಿಮಗೆ ಶರ್ಬತ್ಗೆ ಹುಳಿ ಕೊಡುತ್ತೆ, ಪುದೀನ ಒಳ್ಳೆ ಕಲರ್ ಕೊಡುತ್ತೆ, ಫ್ಲೇವರ್ ಕೊಡುತ್ತೆ. ಅದರಿಂದ ಪುದೀನ ಹಾಕೊಳ್ಳೋಣ. ಇವೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. 1/4 ಸ್ಪೂನ್ಗಂತೂ ಸ್ವಲ್ಪ ಕಮ್ಮಿ ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು 3 ಕಾಳಷ್ಟು ಮೆಣಸು, ಒಂದು ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ, ಕಾಲ ನಮಕ್. ನಿಮ್ಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ಇದನ್ನು ರುಬ್ಕೊಂಡಿದ್ದಾಗಿದೆ ನೋಡಿ, ಶೋಧಿಸ್ಕೊಳ್ಳೋಣ ಇದನ್ನು. ಒಂದು ಪಾತ್ರೆ ಮೇಲೆ ಜರಡಿ ಇಟ್ಕೊಂಡಿದ್ದೀನಿ. ರುಬ್ಬಿರುವಂತಹ ಈ ಮಾವಿನಕಾಯಿ ಮಿಶ್ರಣ ಹಾಕೋಣ. ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಈ ಪುದೀನದು ಅದು ಎಲ್ಲ ಸ್ವಲ್ಪ ಏನಾದರೂ ಇದ್ದರೆ ಈ ಥರ ಫಿಲ್ಟರ್ ಮಾಡೋದ್ರಿಂದ ಮೇಲ್ಗಡೆ ಬಂದ್ಬಿಡುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ಕೊತೀನಿ ನೋಡಿ. ಇದಕ್ಕೆ ಮಿಕ್ಸಿಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸೋಸ್ಕೊಳ್ಳೋಣ ಇದನ್ನು. ನೋಡಿ, ಈಗ ನಿಮಗೆ ಸೋಸ್ಕೊಂಡಿದ್ದಾಗಿದೆ. ಸ್ವಲ್ಪ ಮಾವಿನಕಾಯಿ ಹೋಳುಗಳಿತ್ತು, ಅದು ಬಂದಿದೆ. ಪುದೀನದೇನಾದ್ರು ಸ್ವಲ್ಪ ದಪ್ಪ ಬಂದಿದ್ದರೆ ಅದು ಹುಳ್ಕೊಂಡಿದೆ. ಇದು ತಕ್ಕೊಂಬಿಡೋಣ. ಅದಕ್ಕೆ ನೀರು ಹಾಕೋಣ ಸ್ವಲ್ಪ. ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇದು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ಸರ್ವಿಂಗ್ ಗ್ಲಾಸಿಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕೊಳ್ಳೋಣ. ತಣ್ಣಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದಿರೋದಾಗ ದಿಢೀರನೇ ಆಗುತ್ತೆ ಮಾವಿನಕಾಯಿ ಇದ್ದರೆ. ಇವಾಗೇನು ಮಾವಿನಕಾಯಿ ಸೀಸನ್ನು, ಬೇಗನೆ ಆಗುತ್ತೆ, ಸ್ವಲ್ಪ ವಿಶೇಷವಾಗಿರುತ್ತೆ. ನೆನೆಸಿರುವಂತಹ ಸಬ್ಜಾ ಬೀಜ ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಮಾಡಿರುವಂತಹ ಈ ಶರ್ಬತ್ನ ಹಾಕೋಣ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪುದೀನ ಮತ್ತು ಮಾವಿನಕಾಯಿ ಬಳಸ್ಬಿಟ್ಟು ಎರಡು ಬಗೆಯ ಅಡುಗೆಗಳು ಸಿದ್ಧವಾಗಿದೆ. ಒಂದು ಪುದೀನ ಮಾವಿನಕಾಯಿ ಶರ್ಬತ್ತು, ಇನ್ನೊಂದು ಪುದೀನ ಮಾವಿನಕಾಯಿ ಹಾಕ್ಬಿಟ್ಟು ಸೇವ್ ಅಥವಾ ಡಾಣಿ ಮಾಡಿದ್ದೀವಿ. ಮಾಡೋದು ಹೇಗೆ ನೋಡಿದ್ದೀರಾ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you.